ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಬರೋಬ್ಬರಿ ನೂರ ತೊಂಬತ್ತು ಕಿಲೋಮೀಟರ್ ಇಂದ ಒಂದು ವಿಶೇಷವಾದಂಥ ಉಡುಗೊರೆ ತಂದಿದ್ದಾರೆ ಬಹಳ ಖುಷಿಯಾಯ್ತು ಅದನ್ನ ನೋಡಿ ಬಟ್ ಅದನ್ನ ನಿಮಗ್ ತೋರಿಸಬೇಕನ್ನೋ ಆಸೆ ನಾನಿದ್ದೀನಿ ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ ಜೊತೆಗೆ ವಿಡಿಯೋನ ಶೇರ್ ಮಾಡಿ ಜೊತೆಗೆ ಆ ವಿಡಿಯೋನ ನೋಡೋದಕ್ಕಿಂತ ಮುಂಚೆ ಶ್ರೀ ಧರ್ಮಸಿನೇಶ್ವರ ಸ್ವಾಮಿಯ ಆಶೀರ್ವಾದ ಪಡ್ಕೊಳ್ಳಿ ಅವ್ರಿಗೆ ಕೈ ಮುಗಿದುಕೊಳ್ಳಿ ನಿಮಗೂ ಭಗವಂತ ಒಳ್ಳೆದು ಮಾಡಲಿ ಸೊ ನೀವೆಲ್ಲರೂ ವಿಡಿಯೋ ರೆಡಿ ಇದ್ದೀರಾ ಅಂತ ಅನ್ಕೋತೀನಿ ನಾನು ತೋರ್ಸೋಕೆ ಇಷ್ಟಪಡ್ತೀನಿ ನಮ್ಮ ಆಶ್ರಮಕ್ಕೆ ಬಂದಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳನ್ನ ನೋಡ್ಲಿಕ್ಕೆ ಸಾಕಷ್ಟು ಜನ ಬಂದಿದ್ದಾರೆ ಸೊ ಅವ್ರ ಕಡೆಯಿಂದ ಅವರ ಈಗ ತಂದಿರುವಂತ ಹುಡುಗರನ್ನ ನಾವು ವೆಲ್ಕಮ್ ಮಾಡ್ತಾ ಇದೀವಿ ಎಲ್ರಿಗೂ ನಮಸ್ಕಾರ ನಮಸ್ಕಾರ ಎಲ್ಲಿಂದ ನೀವು ಶಿರಾ ಇಲ್ಲ ಶಿರಾ ಚೆನ್ನಾಗಿದ್ದೀರಾ ನೀವ್ ನಮ್ಮ ಸಿದ್ಧತೆ ರೆಡಿ ಆಗಿದೆ ಇಲ್ಲಿ ಇವಾಗ ನಾವು ಆ ವಿಶೇಷವಾದಂತ ಉಡುಗೊರೆಯನ್ನ ಅದನ್ನು ತುಂಬಾ ಜನ ಬರೋಬರಿ ನೂರ ಕಿಲೋಮೀಟರ್ ಇಂದ ಅಲ್ಪ ಬಂದಿದ್ದಾರೆ ಬಹಳ ಸಂತೋಷ ಆಗುತ್ತೆ ನಮ್ಮ ಆಶ್ರಮದ ಮೇಲೆ ಇರುವಂತಹ ಪ್ರೀತಿ ಜನಗಳಿಗೆ ಅಂದ್ರೆ ಜನಗಳು ಅನ್ನೋದಕ್ಕಿಂತ ಹೃದಯವಂತರಿಗೆ ಕರ್ನಾಟಕದ ಎಲ್ಲ ಹೃದಯವಂತರಿಗೂ ಕೂಡ ಕೋಟಿ ಕೊಟ್ಟಿದ್ರು ತುಂಬಾ ಸಂತೋಷ ಆಗುತ್ತೆ ನೋಡಿರ್ಬೋದು ಗಣೇಶ ಸರ್ ಗಣೇಶ ಸರ್ ಎಲ್ಲಿಂದ ಬರ್ತಾ ಇದ್ದೀರಾ ನೀವು ಸರ್ ನಾವು ಹಾಸನ ಡಿಸ್ಟ್ರಿಕ್ ರಾಮನಾಥಪುರ ರಾಮನಾಥ ಬರ್ತಾ ಇಲ್ಲಿಂದ ಕಿಲೋಮೀಟರ್ ಆಗುತ್ತಾ ಖುಷಿ ಆಗುತ್ತೆ ಎಂತೆ ಉಡುಗೊರೆ ಕೊಡ್ತಾರೆ ವಿಶೇಷವಾಗಿ ಒಂದು ಅದ್ಭುತವಾದಂತ ಉಡುಗೊರೆ ಅಂತ ಹೇಳ್ಬೋದು ಇದನ್ನ ಇದು ಎಷ್ಟೋ ಜನ ದೇವ್ರ ಮಕ್ಳಿದ್ದಾರೆ ಅದ್ರಲ್ಲೂ ಹಾಲ್ ಕೂಡ ಹಸುನ ಯಾರು ಕೊಡೋದೇ ಇಲ್ಲ ಮನೇಲಿ ಇಟ್ಕೊಂಡು ತುಂಬಾ ಸಾಕಕ್ಕೆ ಇಷ್ಟ ಪಡ್ತಾರೆ ತುಂಬಾ ಕಷ್ಟ ಪಟ್ಟಿರ್ತಾರೆ ಸೊ ನೀವು ಇಲ್ಲಿ ತಂದ್ಕೊಡ್ಬೇಕಂತ ಯಾಕೆ ಅನ್ನಿಸ್ತು ನಿಮ್ಗೆ ಸರ್ ಏನ್ ಅನ್ನಿಸ್ತು ಅಂದ್ರೆ ಈಗಿನ ಕಾಲದಲ್ಲಿ ಹ್ಯಾಂಡಿಕ್ಯಾಪ್ ಮಕ್ಳನ್ನ ನೋಡ್ಕೊಳುದು ಒಬ್ಬರಿದ್ರ ಕಷ್ಟ ಪಡ್ತಾರೆ ಆಮೇಲೆ ಅಪ್ಪ ಅಮ್ಮ ನೋಡ್ಕೊಳಕು ಕಷ್ಟ ಪಡ್ತಾರೆ ಮಕ್ಳು ಅಂತ ಹೇಳ್ಕೊಂಡು ನೀವ್ ಏನು ಇಲ್ಲ ಅದೇ ಏನು ಅಂದ್ರೆ ಲಾಸ್ಟ್ ಟೈಮ್ ಒಂದು ಚಿಕ್ಕ ಹುಡ್ಗಿ ಸ್ಕೂಲ್ ಹುಡ್ಗಿ ಬಂದ್ಬಿಟ್ಟು ಒಂದ್ ಲೀಟ್ರೂ ಹಾಲು ಆ ಟೈಮಲ್ಲಿ ಏನಪ್ಪ ಒಂದ್ ಲೀಟ್ರೂ ಹಾಲು ತಂದು ಕೊಟ್ಟು ನಮ್ಗೆ ಮಕ್ಳು ಉಪಯೋಗ ಆಯ್ತಲ್ಲ ಅಟ್ಲೀಸ್ಟ್ ಇದು ಮೂರ್ ವರ್ಷದ್ದು ಕರ ನಾನು ಒಂದ್ ವರ್ಷದ ಹಿಂದೆನೆ ಕೊಡ್ಬೇಕು ಅನ್ಸ್ತು ಅದು ನೋಡಾದ್ಮೇಲೆ ಇಮಿಡಿಯೇಟ್ ಆಗಿ ನಾನು ತಕೋ ಕೊಡ್ಬೇಕು ಕೊಡ್ಬೇಕು ಅಂತ ಕ್ಯೂರಿಯಾಸಿಟಿ ಕೊಡೋದು ಏನೋ ದುರುಪಯೋಗ ಆಗಲ್ಲ ಅದ್ ಸರ್ ನನ್ನ ಏನ್ಕೆಂದ್ರೆ ಬರ್ಬೇಕಾದ್ರೆ ಸಾವಿರ ಜನ ಹೇಳಿದ್ರು ಅಲ್ಲ ಸಾವಿರ ಅಂದ್ರೆ ಒಂದ್ ಹೊತ್ತು ಕಾರ್ ಸಾವಿರ ಲೆಕ್ಕ ದುರುಪಯೋಗ ಅಂತ ಅದು ಆ ರೀತಿ ಮಾಡ್ಕೊಳ್ಳೋ ನಂಬಿಕೆಗೋಸ್ಕರ ತಂದಿರ ಗೊತ್ತಾ ನಮ್ ಕೈಲಿ ಅನ್ನ ಹಾಕಕ್ ಆಗಲ್ಲ ಅಂದ್ರುನು ಅನ್ನ ಹಾಕೋ ಮನೆ ತೋರ್ಸ್ಬೇಕಂತ ದೊಡ್ಡವ್ರ ಹೇಳಿರೋ ಮಾತಿದು ನಿಜ ಅಲ್ವ ಸರ್ ಆದ್ರೆ ಅನ್ನ ಹಾಕಕ್ಕೂ ಕೆಲವ್ರು ಬಿಡಲ್ಲ ಆಯ್ತಾ ಕೈಲಾಗ್ದಿದ್ದವ್ರು ಈ ನಾಯಿಗೆ ಅನ್ನ ಹಾಕ್ತಿದವರು ನಮ್ ಸಮಾಜದಲ್ಲಿ ತುಂಬಾ ಜನ ಅವ್ರೆ ಅವ್ರು ಯಾರಾದ್ರೂ ಒಳ್ಳೇದ್ ಮಾಡ್ತವ್ರೆ ಅಂದ್ರೆ ಸಹಿಸಲ್ಲ ಅಯ್ಯೋ ಇವ್ನು ಎಲ್ಲಪ್ಪ ನನ್ಗಿಂತ ಏನೋ ಒಂದು ಒಳ್ಳೇದ್ ಮಾಡ್ಬಿಡ್ತಾನಲ್ಲ ಇವ್ನ ಹೆಂಗಾರ ನೋಡ್ ಕಾಲೆಳಿಬೇಕು ಅಂತ ಸೊ ಅಂತ ಜನಗಳ ಮಧ್ಯೆ ಜೀವನ ಮಾಡ್ತಿರೋದು ನಾವು ಸೊ ಅಂತ ದೇವನ್ ದೇವತೆಗಳನ್ನೇ ಜನ ಬಿಟ್ಟಿಲ್ಲ ಇನ್ನು ನಮ್ಮನ್ನ ನಿಮ್ಮನ್ನ ಬಿಡ್ತಾರ ತಲೆ ಕೆಡ್ಸ್ಕಬಾರ್ದು ನಾವ್ ಮಾಡೋ ಕೆಲ್ಸನ ಜನ ಮೆತ್ಲಿ ಅಂತ ಮಾಡ್ಬಾರ್ದು ನೋಡಿ ಅಲ್ಲಿ ಭಗವಂತ ಉರಿತಾ ಇದ್ದಾನೆ ಅವ್ನ ಯಾವತ್ತೂ ರಜಾ ಹಾಕಲ್ಲ ಅವ್ನ್ ಮೆಟ್ಲಿ ಅಂತ ಕೆಲಸ ಮಾಡ್ಬೇಕು ನಾವ್ ಅಷ್ಟೇ ಸೊ ದಯವಿಟ್ಟು ಬನ್ನಿ ಖುಷಿ ಆಗತ್ತೆ ಇನ್ನೊಂದು ಸರ್ ನಾನು ಎರಡು ಎರಡು ರೀತನ ತಂದಿದೀನಿ ಏನು ಅಂದ್ರೆ ಲಾಸ್ಟ್ ಟೈಮ್ ದರ್ಶನ್ ಅಭಿಮಾನಿಗಳೆಲ್ಲ ಬಂದಿದ್ರು ದರ್ಶನ್ ಅವ್ರು ಬರ್ಬೇಕು ಅಂತ ದರ್ಶನ್ ಅಭಿಮಾನಿಗಳು ಬಂದ್ರೆ ಸಾಕು ಸರ್ ಇವತ್ತು ಕೊಟ್ಟಿದೀನಿ ನೆಕ್ಸ್ಟ್ ಇನ್ ಮೂವ್ ಎರಡು ತಿಂಗಳು ನನಗೆ ಫೋನ್ ಮಾಡ್ತೀರಾ ಹೊಸಗೋಳು ಅಂತಲ್ಲ ಎಜ್ಜಾ ಅಂತ ಕೊಡ್ತಾರೆ ದರ್ಶನ್ ಅವರೇ ಬರ್ಬೇಕಿಲ್ಲ ಯಾವಾಗಿರೋ ಒಂದಿನ ಮಂದೇ ಬರ್ತಾರೆ ಅಭಿಮಾನಿಗಳೇ ಈ ರೀತಿ ತಂದು ಕೊಡ್ತಾರಲ್ಲ ಅದೇ ಸಾಕು ಸರ್ ಥ್ಯಾಂಕ್ ಯು ಸರ್ ನೀವು ಡಿ ಬಸ್ ಮೇಲೆ ಇಟ್ಟಿರುವಂತಹ ಅಭಿಮಾನಕ್ಕೆ ನಮ್ ಕಡೆಯಿಂದ ಚಿರೋಣಿ ಅವ್ರ ಕಡೆಯಿಂದ ಅವ್ರು ಬರ್ಲಿಲ್ಲ ಅಂದ್ರು ಅವ್ರ ಅಭಿಮಾನಿಗಳು ಇವತ್ತು ಎಷ್ಟೋ ಜನರ ದೇವ್ರ ಮಕ್ಕಳು ಹೊಟ್ಟೆ ತುಂಬಿಸಿದ್ದಾರೆ ಸರ್ ತುಂಬಿಸ್ತಾರೆ ಮುಂದಕ್ಕೂ ಅವ್ರ ಕೈ ನಡೆಸ್ತಾರೆ ಆ ನಂಬಿಕೆ ನನಗಿದೆ ಸೊ ಬನ್ನಿ ಸರ್ ಪ್ಲೀಸ್ ಏನಂದ್ರೆ ಸರ್ ನಾನು ಇದೇ ಕೇಳ್ಕೊಳ್ತಾರೆ ನಮ್ಮಪ್ಪ ತುಂಬಾ ಖುಷಿ ಪಡ್ತಾ ಇದು ಎಷ್ಟು ಹದ್ಮೂರು ವರ್ಷದ ಇದು ಒಂದು ಸುತ್ತಂದಿದ್ದು ಅಮ್ಮ ಹಸುವಿಂದ ಕರಾಕಿ ಹಾಕಿದ್ದು ಎಷ್ಟು ಒಂದ ಐದನೇದು ಮನೆ ಹುಟ್ಟಿರೋದು ಬೇರೆ ಎಲ್ಲೂ ತಂದಿಲ್ಲ ಇದ್ದೇನು ಅಂದ್ರೆ ನಮ್ಮ ಅಪ್ಪಾಗ ಕೇಳಿದಷ್ಟೇ ಚೆನ್ನಾಗಿ ನೋಡ್ಕೋಬೇಕು ಇನ್ನೊಬ್ರು ಮಾರ ಕೊಡ್ಬಾರ್ದು ಕೊಡ್ತೀನಿ ನಾನು ಫೋನ್ ಮಾಡ್ಬಿಡಿ ನಾನು ತಗೊಂಡು ಇಲ್ಲ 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 ಸರ್ ಆ ಉದ್ದೇಶನೇ ಇಲ್ಲ ಸರ್ ಶನೇಶ್ವರ ಮಗ ಗಣೇಶ್ವರ ಅದ್ಭುತಾಗಿದ್ದಾನೆ ಸೊ ಮೊದಲನೇದಾಗಿ ಗಣೇಶ್ ಅವ್ರು ಬಂದಿದ್ದಾರೆ ಹೊರಗಡೆಗೆ ಮಗನಾ ಈಗ ತಾನೆ ತಾಯಿ ಹೊಟ್ಟೆಯಿಂದ ಹಾಲು ಕುಡ್ದು ಆತ್ ನೋಡಿ ತಲೆಗೆ ಎಣ್ಣೆ ಹಾಕೋರೇ ಹೂನಾ ನೋಡ್ರಿ ಎಷ್ಟೋ ರೈತರು ಅದಕ್ಕೆ ಹೇಳೋದು ಗ್ರೇಟ್ ಅಂತ ನೋಡಿ ತಲೆಗೆ ಎಣ್ಣೆ ಹಾಕೋ ಮಗ ಹಳ್ಳಿ ಎಣ್ಣೆ ಘಮ ಅಂತ ಇದೆ ನಾವು ಈ ತರದ ಎಣ್ಣೆ ಯೂಸ್ ಮಾಡಲ್ಲ ಮನೆಗಳಲ್ಲಿ ಮಗು ತರ ಟ್ರೀಟ್ ಮಾಡ್ತಾರೆ ನೋಡ್ರಿ ತಲೆಗೆ ಎಣ್ಣೆ ಹಾಕೋರೆ ಎಷ್ಟು ಚೆನ್ನಾಗ್ ಹಾಕೋರಿ ನೋಡು ನೋಡ್ರಿ ತಲೆಗೆ ಎಣ್ಣೆ ಹಾಕೋರೆ ಘಮ ಘಮ ಅನ್ನುತ್ತೆ ಎಣ್ಣೆ ಬೆಳಿಗ್ಗೆ ನಮ್ಮ ಮೈಪು ನನ್ನ ಮಗಳು ಚಿಕ್ಕೋಳು ಮೇಷ ಅಂತ ಗಣೇಶ ಅವಳೆ ಹಸಿ ಇಟ್ಟಿರೋದು ಗೌರಿ ಅಂತ ಪೂಜೆ ಮಾಡಿ ಕಳಿಸಿದ್ದಾಳೆ ಹೌದಾ ಸೊ ನಮ್ಮ ಆಶ್ರಮಕ್ಕೆ ಗಣೇಶ ಮತ್ತೆ ಗೌರಿ ಗುರು ಇವತ್ತು ಬರ್ತಾ ಇದಾರೆ ಸೊ ವಿಶೇಷವಾಗಿ ಆಸನದ ಎಲ್ಲ ಜನತೆಗೆ ಹಾಗೆ ನಿಮ್ಮ ಕುಟುಂಬಕ್ಕೆ ಹೋಗುವಂತ ಒಳ್ಳೇದ್ ಮಾಡ್ತೇನೆ ಈ ತರದೊಂದು ನಿರ್ಧಾರ ತಗೊಂಡಿದಿರಲ್ಲ ಅದು ಬಹಳ ಸಂತೋಷ ಬನ್ ಬನ್ ಈಗ ಆಲ್ರೆಡಿ ನಮ್ಮ ಹತ್ರ ಒಂದು ಐದಾರು ಹಸು ಇದೆ ಆದ್ರೆ ಒಂದ್ ಎರಡು ಹಸು ಮಾತ್ರ ಇದು ಎರಡು ಹಸು ಹಾಲು ಕೊಡ್ತಾ ಇದೆ ನಮಗ್ ಸಾಲಲ್ಲ ನೂರ ಇಪ್ಪತ್ತು ಜನಕ್ಕೆ ಆದ್ರೂ ಸರ್ ಏನ್ ಗೊತ್ತಾ ಸರ್ ಇದು ಹಸು ಏನು ಅಂದ್ರೆ ಎರಡು ವರ್ಷ ಹಾಲ್ ಕರೀತೀ ಸರ್ ನೀವೇನೋ ನಮ್ಮನೆ ಒಂದು ಹಸು ಇದೆ ಎರಡು ವರ್ಷ ಹಾಲು ಕರೀತೀವಿ ಇನ್ನು ಇದು ಟ್ರಾನ್ಸ್ಪೋರ್ಟ್ ಇನ್ ಮೂರ್ ತಿಂಗಳಿದಾಗ ನೀವು ಬಿಟ್ಬಿಟ್ರೆ ಸರ್ ತೊಂದರೆ ಇಲ್ಲ

ಅದಕ್ಕೆ ಬಾಯ ಇರ್ತದೆ ಕೃಷ್ಣ ಕುಂಕುಮ ಹೇಗನಸ್ತಾ ಇತ್ತು ಸರ್ ತುಂಬಾ ಖುಷಿ ಸರ್ ನಾವು ಗೋಮಾತೆನ ತಾಯಿ ತರ ಅನ್ಕೊತೀವಿ ನಮ್ಗೆ ಎರಡನೇ ತಾಯಿನೇ ಗೋಮಾತೆ ಸರ್ ಸೊ ಹಂಗಾಗಿ ತುಂಬಾ ಖುಷಿ ಆಗತ್ತೆ ಅದರಲ್ಲೂ ನೀವು ಅದಕ್ಕೆ ಎಳ್ಳೆಣ್ಣೆ ಹಚ್ಚಿ ಒಂದು ಮೂವತ್ತು ನಾವು ಅದೇ ತರ ನೋಡ್ಕೊತೀವಿ ಸರ್ ಅಡುಗೆ ಬರ್ಬೇಕನ್ನು ಹೇಳ್ತಾ ಬರ್ತೇವೆ ಬೇಜಾರಾಗ್ತಾ ಐತೆ ಕೊಡಕ್ಕೆ ಅಂತ ನಮ್ಮಪ್ಪಂತೂ ಕೊಡ್ಬೇಕು ಅಂತ ಅಷ್ಟೇ ಯಾವ ರೀತಿ ನೋಡಿಕೋತರ ಏನೋ ಅನ್ಸಿಕೊಳ್ಳೋದು ಅವ್ರಿಗೆ ಇಲ್ಲ ಇಲ್ಲ ಒಂದು ಖುಷಿ ಆಯ್ತ ಗೋಶಾಲೆ ಅಂತ ನೋಡಿದ್ಮೇಲೆ ತುಂಬಾ ಖುಷಿ ಆಯ್ತು ಸರಿ ಏನಂದ್ರೆ ನಾನು ತಿಳ್ಕೊಂಡಿರೋ ಸತ್ಯ ಏನಪ್ಪಾಂದ್ರೆ ಅಂದ್ರೆ ಬೇಕು ಮಣ್ಣು ಹಾಕಬೇಕು ಅಸುಗಳನ್ನು ಮೆಂಟೇನ್ ಬೇಕು ನಾನು ತುಂಬಾ ಕಷ್ಟ ಮೇವು ಸಿಗಲ್ಲ ಮೇವು ಚಿನ್ನ ತರ್ಬೋದು ಮೇವು ತರಕ ಆಗಲ್ಲ ಇದಕ್ಕೆ ನಾನು ನೋಡಿದ್ದು ಸಿಗದೇ ಇಲ್ಲ ಮೇವು ಇಲ್ಲಿ ಸೌರಂಡಿಂಗ್ ಅಲ್ಲಿಂತೂ ಒಂದು ಏನಂತ ಒಂದು ಪಿಂಡಿ ಬಂದುಬಿಟ್ಟು 300 ರೂಪಾಯಿ ನಾನೂರು ರೂಪಾಯಿ ಕಡಲೇ ಆಗ್ತಾಯಿದೆ

ದರ್ಶನ್ ಅವ್ರಿಗೆ ಪ್ರಾಣಿ ಕಂಡ್ರೆ ಇಷ್ಟ ಹೌದು ಅವ್ರ ಈ ವಿಡಿಯೋ ನೋಡಿದ್ರೆ ಇವ್ ಇವ್ ಏನ್ ಬೇಕು ಮೇವುಗಳಿಗೆ ಅವ್ರ ಖಂಡಿತ ಅವ್ರ ಅಭಿಮಾನಿಗಳ ವ್ಯವಸ್ಥೆ ಮಾಡೇ ಮಾಡ್ತಾರೆ ಅಭಿಮಾನಿಗಳ ಹತ್ರ ಅದೊಂದೇ ಕೇಳುತ್ತೆ ಮೇವನ್ನ ಅರೇಂಜ್ ಮಾಡ್ಕೊಡಿ ಯಾರಾದರೂ ನೋಡುವಂತ ನಮ್ಮ ಹತ್ರ ಒಂದ್ ಹತ್ತು ಹಸುಗಳಿದೆ ಸೊ ಮೇವು ಹುಲ್ಲ ಆಗಿರ್ಬೋದು ಇಂಡಿ ಬೂಸ ಆಗಿರ್ಬೋದು ಸೊ ಯಾರಾದ್ರೂ ತಂದು ಕೊಟ್ರೆ ತುಂಬಾ ಹೆಲ್ಪ್ ಆಗುತ್ತೆ ಸಮ್ಮಿ ಹಾಕೊಂಡಿದ್ರು

ಮಶಾಲಾ ಅಲ್ಲ ಕರ್ಕೊಳೋ ದೊಡ್ಡದಾಗಿ ಡೈರೆಕ್ಟ್ ಇಂದಾನೇ ರೆಡ್ ಕಾರ್ಪೆಟ್ ಜಾರು बहुत है मैं लगता हूँ बहुत है बड़े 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 जारत है इधर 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 बड़े बड़े जारत है जारत है ये तो बड़े बढ़ेंगे ये क्या लेते हो बड़े बड़े ये तो ये तो कहाँ नहीं बड़े पूरी ये तो बड़े नंदी करेक्टर नंदी

ಒಳ್ಳೆ ಅಂದ್ಕೊಂಡಿದೀನಿ ಒಳ್ಳೆ ರೀತಿ ಉಪಯೋಗಿಸ್ಕೊಡಿ ಸರ್ ಒಳ್ಳೇದಾಗ್ಲಿ ಅಂತ ಮೂರ್ನಾಲ್ಕಾಗ್ಲಿ ಸರ್ ನೆಕ್ಸ್ಟ್ ಟೈಮ್ ಬಂದಾಗ ನನ್ನ ಅಸ್ಕೊಗ್ಗೆ ಏನ್ ಬೇಕು ನೀವು ನಾನು ಎಂತ ಮಾಡ್ತೀನಿ ಹಾಗೆ ದರ್ಶನ ಅಭಿಮಾನಿಗಳು ಯಾರು ನೋಡ್ತಾ ಇರೋ ದಯವಿಟ್ಟು ಹಸು ದರ್ಶನ ಪ್ರಾಣಿ ಪ್ರಿಯರು ಹಸುಗಳಿಗೆ ಒಂದು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡಿಕೊಟ್ಟು ಸರಿಸುಮಾರು ಹತ್ತು ಹಸುಗಳಿದಾವೆ ಇಲ್ಲಿ ಸೊ ನಿಮ್ಮ ಕೈಲಾದ್ರು ಇಂಡಿ ಬೂಸಾ ದರ್ಶನ ಅಭಿಮಾನಿಗಳಂದ್ರೆ ಡಿ ಬಾಸ್ ಅವರ ಅಭಿಮಾನಿಗಳು ಯಾರಾದರೂ ಇದ್ದರೆ ಅವರು ಡಿ ಬಾಸ್ ಅವರು ಎಲ್ಲರೂ ದೇವರು ಅಂತಾರೆ ನಾನು ಕೂಡ ದೇವರು ಅಂತೀನಿ ಸೊ ದಯವಿಟ್ಟು ಎಲ್ಲರೂ ಕೂಡ ಕೈಯಲ್ಲಿ ಕೈಲಾದಷ್ಟು ಸಪೋರ್ಟ್ ದರ್ಶನ್ ಅವರು ಪ್ರಾಣಿ ಇದಾಗಿರೋದಕ್ಕೆ ನನಗೆ ಅವರು ಅಭಿಮಾನಿ ಬೇರೆ ಇಲ್ದಾರ್ ಯಾರು ಕಾರಣಕ್ಕೂ ಅವ್ರು ಫಿಲಮ್ ಆಗಲಿಲ್ಲ ಪ್ರಾಣಿ ಇಷ್ಟಪಡ್ತಲ್ಲ ಅದಕ್ಕೋಸ್ಕರ ನಾನು ಖುಷಿ ಅದು ಅಲ್ಲೇ ದೇವ್ರ ಮಕ್ಕಳು ಕೊಡಬೇಕು ಅಂತಲೇ ನಾನು ಒಂದು ವರ್ಷದಿಂದ ಟ್ರೈ ಮಾಡಿ ಕೊನೆಗೆ ಇವಾಗ ಭಾಗ್ಯ ಬಂದಿದೆ ಕೊಟ್ಟಿದ್ದೀನಿ